ಬಸವಣ್ಣನವರ ವಚನಗಳು ಮತ್ತು ಅದರ ಸಾರಾಂಶ. ಮೊದಲನೇದಾಗಿ, ಮೈಗೆ ದಾಹ ಹೇಳುವರಲ್ಲದೆ ಮನಕ್ಕೆ ಕಾಹ ಹೇಳುವರೇ? ಅಣಕದ ಮಿಂಡನ ಹೊಸ ಪರಿಯ ನೋಡ ಕೂಡಲ ಸಂಗಮ ದೇವರಣ್ಣ ಮನದ ನಂಬಿದೆ ತನ್ನಲ್ಲಿದ್ದ ಲೇಸ ಕಾಹ ಹೇಳಿದನು. ಅಂದರೆ ದೇಹ ಸಂರಕ್ಷಿಸಿಕೊಳ್ಳಲು ಹೇಳುತ್ತಾರೆಯೇ ಹೊರತು ಮನಸ್ಸು ಅಧೀನದಲ್ಲಿಟ್ಟುಕೊಳ್ಳಿರೆಂದು ಯಾರೂ ಹೇಳುವುದಿಲ್ಲ. ಆದರೆ ಕೂಡಲ ಸಂಗಮನು ತನ್ನ ಚಂಚಲ ಮನಸ್ಸನ್ನು ನಂಬದೆ ತನ್ನಲ್ಲಿ ಅಡಕವಾಗಿದ್ದ ಸುಜ್ಞಾನ ಜ್ಯೋತಿಯ ರಕ್ಷಣೆ ಮಾಡಲು ಹೇಳಿದನು. ಇನ್ನೊಂದು, ಸರ್ಪಣ ಸಂಯೋಗ ಜ್ಯೋತಿಯ ಪತಂಗನ ವ್ಯಸನದಂತೆ ಮನದ ಮದವರಿಯದೆ ನಿಮ್ಮ ಕೃಪೆಯಿಂದ ನಿಮ್ಮ ನೆನೆವೆ ಎನ್ನ ಭಾವದ ಕೊನೆಯ ಮೋನೆಯ ಮೇಲೆ ಮನೆಯ ಮಾಡಿಕೊಂಡಿಪ್ಪೇನಯ್ಯ ಕೂಡಲ ಸಂಗಮ ದೇವ, ನೀ ನನ್ನ ಪ್ರಾಣನಾಥನಾಗಿ. ಅಂದರೆ ಹಾವಿನೊಡನೆ ಸ್ನೇಹ, ದೀಪ ಮತ್ತು ದೀಪದ ಹುಳುವಿನ ವ್ಯವಹಾರ ಒಂದೇ. ಮನದಲ್ಲಿರುವ ವಿಷವರಿಯದ ಕೇವಲ ನಿಮ್ಮ ಕೃಪೆಯಿಂದ ನಿಮ್ಮ ನಾಮಸ್ಮರಣೆ ಮಾಡುತ್ತಿರುವೆನು. ಕೂಡಲ ಸಂಗಮ ದೇವ, ನೀನೇ ನನ್ನ ಪ್ರಾಣ ದೊರೆಯಾಗಿರುವೆ. ಇನ್ನೊಂದು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರ ಹೊನ್ನ ಕಳಸವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ. ಅಂದರೆ ಹಣವಿರುವವರು ಶಿವಮಂದಿರ ಕಟ್ಟಿಸುವರು, ಬಡವನಾದ ನಾನೆಂತು ಕಟ್ಟಿಸಲಿ? ನನ್ನ ಕಾಲೇ ಕಂಬಗಳು, ದೇಹವೇ ಗುಡಿ, ತಲೆಯೇ ಬಂಗಾರದ ಕಳಸವೆಂದು ಭಾವಿಸು. ಕೇಳು ಕೂಡಲ ಸಂಗಮ ದೇವ, ಆ ಗುಡಿ ಗುಂಡಾರಗಳಿಗೆ ಅಳವಿದೆ, ಆದರೆ ಜಂಗಮ ಸೇವೆಯಲ್ಲಿರುವ ನನ್ನ ದೇಹಕ್ಕೆ ಅಳುವಿಲ್ಲ. ಇನ್ನೊಂದು, ಉದಕದೊಳಗೆ ಬಚ್ಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗಿನ ರಸದ ರುಚಿಯಂತಿದ್ದಿತ್ತು, ನೆನೆಯೊಳಗನ ಪರಿಮಳದಂತಿದ್ದಿತ್ತು. ನಿಮ್ಮ ನಿಲುವು ಕೂಡಲ ಸಂಗಮ ದೇವ ಕಣ್ಣೆಯ ಸ್ನೇಹದಂತಿದ್ದಿತ್ತು. ಅಂದರೆ ನೀರಿನಲ್ಲಿ ಅಡಗಿರುವ ಅಗ್ನಿಯಂತೆ, ಸಸಿಗಳಲ್ಲಿ ರುಚಿಯಾದ ರಸವು ಅಡಗಿರುವಂತೆ, ಮೊಗ್ಗುಗಳಲ್ಲಿ ಅಡಗಿರುವ ಸುವಾಸನೆಯಂತೆ, ಕಣ್ಣೆಯ ಹೃದಯದಲ್ಲಿರುವ ಪವಿತ್ರ ಪ್ರೇಮದಂತೆ ಕೂಡಲ ಸಂಗಮ ದೇವ ನಿಮ್ಮ ನಿಜಸ್ಥಿತಿಯ ಭಕ್ತನ ಹೃದಯದ ಅಂತರಂಗದಲ್ಲಿ ಅಡಗಿಕೊಂಡಿರುವುದು. ಇನ್ನೊಂದು, ಕರಿಗಣ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಗಣ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮ್ಮಂತ ಗಣಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರುವುಗಣ ನೆಮ್ಮ ನೆನವ ಮರಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮ ದೇವ. ಅಂದರೆ ಅಂಕುಶವು ಸಣ್ಣದಿದ್ದರೂ ಆನೆಯನ್ನು ಅಂಕಿತದಲ್ಲಿಡುತ್ತದೆ, ವಜ್ರಾಯುಧವು ಸಣ್ಣದಿದ್ದರೂ ಪರ್ವತವನ್ನು ಸೀಳುತ್ತದೆ, ದೀಪವು ಸಣ್ಣದಾದರೂ ಕಗ್ಗತ್ತಲೆಯನ್ನು ಓಡಿಸುತ್ತದೆ. ನಿಮ್ಮ ಚಿಂತೆಯಲ್ಲಿ ಮಗ್ನವಾದ ಮನಸ್ಸು ಸಣ್ಣದಿದ್ದರೂ ನಿಮ್ಮ ಮರುವಿನಿಂದ ಉಂಟಾದ ಮಹಾಮಾಯೆಯನ್ನೇ ಹೊಡೆದೋಡಿಸುತ್ತದೆ. ಇನ್ನೊಂದು, ಪರಮಂಗಲದೆ ಹರುಷತಿಕೆ ಎಲ್ಲೆಂದು ಅರುಣಾದಿ ಗುಣಗಳ ಮೆರೆದು ಇದ ಕಾರಣ ಕೂಡಲ ಸಂಗನ ಶರಣರು ಸಪ್ತ ವ್ಯಸನಿಗಳಲ್ಲಾಗಿ. ಅಂದರೆ ಮುತ್ತಾಗಿಸುವ ಸಿಂಪು ಸ್ವಾತಿ ಮಳೆಗಲ್ಲದೆ ಎಲ್ಲ ನಕ್ಷತ್ರಗಳಿಗೆ ಬಾಯಿ ತೆರೆದುಕೊಂಡಿದ್ದರೆ ಮುತ್ತಾಗಲಾರದು ಸ್ವಾಮಿ. ಅಂತೆಯೇ ಕೂಡಲ ಸಂಗನ ಶರಣರ ಜಗದ ವಿಷಯಾಶೆ ತೊರೆಯುವರಿಂದಲೇ ಮೋಕ್ಷ ಸಾಧಿಸುತ್ತಾರೆ. ಇನ್ನೊಂದು, ಕಾಯಕದ ಗಡನೆ ಕೆಲಬರಿಗುಂಟು, ಜೀವದ ಗಡನೆ ಕೆಲಬರಿಗುಂಟು, ಭಾವದ ಗಡನೆ ಕೆಲಬರಿಗುಂಟು, ವಚನದ ಗಡನೆ ಕೆಲಬರಿಗುಂಟು, ಪ್ರಾಣಲಿಂಗದ ಗಡನೆ ಅರಿವು ಇಲ್ಲ. ಕೂಡಲ ಸಂಗನ ಶರಣರಲ್ಲಿ ತಗಟೂರು ಮಾರಯ್ಯ ಅಂಗಲದೆ. ಅಂದರೆ ಕೆಲವರು ದೇಹ ದಂಡಿಸಿ ದೇವರನ್ನೊಲಿಸುತ್ತಾರೆ, ಕೆಲವರು ಜೀವನಕ್ಕೆ ದುಃಖ ಕೊಟ್ಟು ದೇವರ ಪ್ರೀತಿ ಸಂಪಾದಿಸುತ್ತಾರೆ. ಭಾವಜೀವಿಗಳಿಗಾಗಿ ಕೆಲವರು ದೇವರನ್ನು ಕಾಣುತ್ತಾರೆ. ಮಾತಿನ ಮಧುರತೆಯಿಂದಲೇ ಕೆಲವರು ಲಿಂಗವನ್ನು ಒಲಿಸಿಕೊಳ್ಳುತ್ತಾರೆ. ಮಾರಯ್ಯ ಪ್ರಾಣವೇ ಲಿಂಗವೆಂದರಿತು ಪೂಜಿಸುತ್ತಾನೆ, ಇವನೇ ಶರಣಶ್ರೇಷ್ಠ. ಇನ್ನೊಂದು, ಚಂದ್ರಕಾಂತದ ಶಿಲೆಯಲ್ಲಿ ಜಲವಿಲ್ಲದನ್ನಕ್ಕ ತೋರುವ ಪರ್ಯಂತೋ, ಸೂರ್ಯಕಾಂತದ ಶಿಲೆಯಲ್ಲಿ ಅಗ್ನಿ ಇಲ್ಲದನ್ನಕ್ಕ ಉಷ್ಣವು ತೋರುವ ಪರ್ಯಂತೋ, ಶರಣ ಭಕ್ತರಿಗೆ ಭಕ್ತಿ ಕಾಯವಿಲ್ಲದನ್ನಕ್ಕ ಕೂಡಲ ಸಂಗಯ್ಯನ ಪರ್ಯಂತೋ. ಅಂದರೆ ಚಂದ್ರಕಾಂತ ಶಿಲೆಯಲ್ಲಿ ನೀರಿಲ್ಲದಿರುವಾಗ, ಸೂರ್ಯಕಾಂತದಲ್ಲಿ ಅಗ್ನಿ ಇಲ್ಲದಿರುವಾಗ ತಂಪು ಉಷ್ಣತೆ ತೋರಿಸುವುದು ಹೇಗೆ? ಹಾಗೆ ಶರಣರಲ್ಲಿ ಭಕ್ತಿ ಇರದಿದ್ದರೆ ದೇವರನ್ನು ತಿಳಿದುಕೊಳ್ಳುವುದು ಹೇಗೆ?